ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಪ್ರಾಣಿಗಳಿಗೆ ಬಣ್ಣ ಹಚ್ಚುವುದರ ಬಗ್ಗೆ ಜಾಗೃತಿ ಮೂಡಿಸುವ ಒಂದು ಮನವಿ. ಪ್ರಾಣಿಗಳಿಗೆ ಬಣ್ಣ ಹಚ್ಚುವುದು ಒಂದು ರೀತಿ ಕ್ರೌರ್ಯ. ಹೋಳಿ ಹಬ್ಬದ ಸಂಭ್ರಮದಲ್ಲಿ ಕೆಲವರು ಪ್ರಾಣಿಗಳ ಮೈಮೇಲೆ ಬಣ್ಣಗಳನ್ನು ಹಚ್ಚುತ್ತಾರೆ. ಇದು ಪ್ರಾಣಿಗಳ ಆರೋಗ್ಯಕ್ಕೆ ಹಾನಿಕರ ಮಾತ್ರವಲ್ಲ, ಕ್ರೌರ್ಯವೂ ಹೌದು. ಏಕೆ ಹಾನಿಕರ? ಪ್ರಾಣಿಗಳು ತಮ್ಮ ದೇಹವನ್ನು ಸ್ವಚ್ಛಗೊಳಿಸಿಕೊಳ್ಳಲು ನಾಲಿಗೆಯನ್ನು ಬಳಸುತ್ತವೆ. ಅವುಗಳ ಮೈಮೇಲೆ ಬಣ್ಣಗಳಿದ್ದರೆ, ಅವುಗಳನ್ನು ನೆಕ್ಕುವಾಗ ರಾಸಾಯನಿಕಯುಕ್ತ ಬಣ್ಣಗಳು ದೇಹದೊಳಗೆ ಸೇರಿ ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಬಣ್ಣಗಳಲ್ಲಿರುವ ರಾಸಾಯನಿಕಗಳು ಚರ್ಮದ ಅಲರ್ಜಿ, ಕಣ್ಣಿನ ಉರಿ ಮತ್ತು ಇತರ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಪ್ರಾಣಿಗಳಿಗೆ ಮಾನವರಂತೆ ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಅವು ಮೂಕವೇದನೆ ಅನುಭವಿಸುತ್ತವೆ. ನಾವೇನು ಮಾಡಬಹುದು? ಪ್ರಾಣಿಗಳಿಗೆ ಬಣ್ಣ ಹಚ್ಚುವುದನ್ನು ತಡೆಯಬೇಕು. ಪ್ರಾಣಿಗಳ ಹಕ್ಕುಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಬೇಕು. ಹೋಳಿ ಹಬ್ಬವನ್ನು ಪ್ರಾಣಿಗಳಿಗೆ ತೊಂದರೆಯಾಗದಂತೆ ಆಚರಿಸಬೇಕು. ಪ್ರಾಣಿಗಳಿಗೆ ಬಣ್ಣ ಹಚ್ಚುವುದು ಕಾನೂನು ಬಾಹಿರವೆಂದು ತಿಳಿದಿರಲಿ. ನೆನಪಿಡಿ, ಪ್ರಾಣಿಗಳು ನಮ್ಮಂತೆಯೇ ಜೀವಂತ ಜೀವಿಗಳು. ಅವುಗಳಿಗೂ ನೋವು, ಸಂಕಟಗಳಾಗುತ್ತವೆ. ಅವುಗಳನ್ನು ಪ್ರೀತಿಸುವುದು, ಗೌರವಿಸುವುದು ನಮ್ಮ ಕರ್ತವ್ಯ. ಈ ಹೋಳಿ ಹಬ್ಬದಲ್ಲಿ ಪ್ರಾಣಿಗಳಿಗೆ ಬಣ್ಣ ಹಚ್ಚುವುದನ್ನು ತಡೆದು, ಅವುಗಳ ರಕ್ಷಣೆಗೆ ಕೈಜೋಡಿಸೋಣ. ಪ್ರಾಣಿಗಳ ಬಗ್ಗೆ ಕಾಳಜಿ ವಹಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಕೊನೆ ಮಾತು, ನಾವು ಯಾವುದೇ ಹಬ್ಬ ಅಥವಾ ಆಚರಣೆ ವಿರೋಧಿಯಲ್ಲ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.